ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮ್ಗೆ ಬಹಳ ಸಿಂಪಲ್ಲಾಗಿರುವಂಥ ಒಂದು ಟೊಮೆಟೊ ಸಾರು ಮಾಡಿ ತೋರ್ಸಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈ ಒಂದು ಸಾಂಬಾರು ಮಾಡೋಕೆ ಎಷ್ಟು ಸುಲಭ ಐತೆ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ. ಒಂದು ಸಲ ನೀವು ಹಿಂಗೆ ಟ್ರೈ ಮಾಡಿರಿ ಮತ್ತು ನೀವು ಹೆಂಗೆ ಮಾಡ್ತೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಬರ್ರಿ, ಈಗ ಟೊಮೆಟೊ ಸಾರು ಮಾಡೋದು ಹೆಂಗಂತ ಹೇಳ್ತೀನಿ ನೋಡಿರಿ. ಇಲ್ಲಿ ನಾನು ಒಂದು 8 ಟೊಮೆಟೊನ ಹಣ್ಣಾಗಿರುವಂಥದ್ದನ್ನು ತೊಗೊಂಡೀನಿ. ಇದನ್ನು ಚೆಂದಂಗೆ ನೀಟಾಗಿ ತೊಳಿತೀನಿ. ತೊಳೆದಾದ್ಮ್ಯಾಗ ಕಟ್ ಮಾಡಿ ಇಡ್ತೀನಿ, ಅದು ನಿಮ್ಗೆ ತೋರ್ಸಂಗಿಲ್ಲ ಕಟ್ ಮಾಡೋದು. ನೋಡಿರಿ, ಒಲೆ ಮ್ಯಾಗ ಒಂದು ಪಾತ್ರೆ ಇಟ್ಟೀನಿ. ಪಾತ್ರೆ ಬಿಸಿ ಆಗೈತಿ, ಅದಕ್ಕೆ ಅಡುಗೆ ಎಣ್ಣೆನೂ ಹಾಕೀನಿ. ಅಡುಗೆ ಎಣ್ಣೆ ಯಾವ್ದು ಬೇಕಾದರೂ ನೀವು ಉಪಯೋಗ ಮಾಡ್ಬೋದು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೀನಿ. ಆಮೇಲೆ ಸಾಸಿವೆ ಚಟಪಟ ಅಂದ್ಮ್ಯಾಗ ಜೀರಿಗೆನೂ ಹಾಕಿ ನಂತರ ನಾನು ಕಟ್ ಮಾಡಿಟ್ಟಂಥ ಟೊಮೆಟೊನ ಇದಕ್ಕೆ ಹಾಕ್ತೀನಿ. ಈಗ ನಾನು ಬೆಳ್ಳುಳ್ಳಿ ಅಥವಾ ಈರುಳ್ಳಿನ ಹಾಕಂಗಿಲ್ಲ. ಬೆಳ್ಳುಳ್ಳಿ ಈರುಳ್ಳಿ ಇಲ್ಲದೇ ಈ ಒಂದು ಸಾಂಬಾರನ್ನ ಮಾಡಿ ತೋರ್ಸಕತ್ತೀನಿ ನಾನು. ನೋಡಿರಿ, ಟೊಮೆಟೊ ಹಾಕಿದ್ಮೇಲೆ ಇದನ್ನು ಒಂದು ಸಲ ಚೆಂದಂಗೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಈಗ ಇದಕ್ಕೆ ನಾನು ನೀರು ಸೇರ್ಸಂಗಿಲ್ಲ ರೀ, ನೀರಿನ ಅವಶ್ಯಕತೆ ಇಲ್ಲ ಇದಕ್ಕೀಗ. ಇದು ಎಲ್ಲ ಟೊಮೆಟೊ ಸಾಫ್ಟ್ ಆಗಲಿ, ಆಮೇಲೆ ನೀರು ಸೇರಿಸ್ಬೇಕಾಕತಿ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ ರೀ. ಉಪ್ಪು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಸೇರಿಸಬೇಕು. ನಂತರ ನಾನಿಲ್ಲಿ ಸ್ವಲ್ಪ ಅರಿಶಿನ ಒಂದು 1/4 ಟೀ ಸ್ಪೂನಷ್ಟು, ಆಮೇಲೆ ಮಸಾಲ, ಸಾಂಬಾರು ಮಸಾಲ ಪುಡಿ ಯಾವುದಾದ್ರೂ ನಿಮ್ಗೆ ಇಷ್ಟವಾಗಿರೋದನ್ನು ಹಾಕ್ರಿ. ನಾ ಇಲ್ಲಿ ಒಂದು ಸ್ಪೂನಷ್ಟು ಸೇರಿಸೀನಿ ಸಾಂಬಾರು ಮಸಾಲೆ ಪುಡಿ. ಹಂಗೆ ಮಿಕ್ಸ್ ಮಾಡ್ಕೊತನೇ ಸೇರ್ಸಕತ್ತೀನಿ ಎಲ್ಲನೂ. ಅದಾದಮೇಲೆ ಇಲ್ಲಿ ನಾನು ಒಂದು ಸ್ಪೂನಷ್ಟು ಖಾರ ಹಾಕ್ತೀನಿ ನೋಡಿರಿ. ಇದು ಉತ್ತರ ಕರ್ನಾಟಕ ಮಸಾಲ ಖಾರ. ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನಷ್ಟು ಖಾರ ಹಾಕೀನಿ. ಖಾರನ ನಿಮ್ಗೆ ಹೆಂಗೆ ಬೇಕು ನೋಡಿರಿ ಹಂಗೆ ಸೇರಿಸ್ಬೇಕಾಕತಿ. ಖಾರ ಹಾಕಿದ್ಮೇಲೆ ಚೆಂದಂಗೆ ಒಂದು ಸಲ ಮಿಕ್ಸ್ ಮಾಡೀನಿ ನೋಡಿರಿ. ಇದು ಚೆಂದಂಗೆ ಕುದಿಯಾಕತ್ತೈತಿ. ಈಗ ನಾನು ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಇಂಗು ಸೇರ್ಸೀನಿ. ಇದನ್ನು ಇಷ್ಟ ಇದ್ದರೆ ಸೇರಿಸ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಒಳ್ಳೇದು, ಯಾಕಂದ್ರೆ ಹುಳಿ ಅಲ್ಲ ಇದು ಟೊಮೆಟೊ, ಹಾಗಾಗಿ ಸ್ವಲ್ಪ ಇಂಗು ಸೇರ್ಸೀನಿ. ಇದಾದಮೇಲೆ ಇದನ್ನು ಸ್ವಲ್ಪ ಮುಚ್ಚಿಡ್ತೀನಿ ರೀ ನಾನು ಚೆಂದಂಗದು ಸಣ್ಣ ಉರಿ ಒಳಗೆ ಸಾಫ್ಟ್ ಆಗಲಿ ನೋಡಿರಿ. ಈ ಟೊಮೆಟೊನ ನೀವು ಹೆಚ್ಚಬೇಕಂತೇನಿಲ್ಲ, ತುರಿಮಣಿಗೆ ಹಾಕಿ ತುರಿದು ಕೂಡ ಈ ಒಂದು ಟೊಮೆಟೊ ಸಾಂಬಾರು ಮಾಡ್ಬೋದು. ಆವಾಗ ಇಷ್ಟು ಟೈಮ್ ಕೂಡ ತೊಗೊಳಂಗಿಲ್ಲ, ಭಾಳ ಟೈಮ್ ಏನು ತೊಗೊಳಂಗಿಲ್ಲ. ಇದು ಎಣ್ಣೆಗೆ ಹಾಕಿದ ಮೇಲೆ ನಾವು ನೀರು ಹಾಕ್ಲಿಕ್ಕಂದ್ರೆ ಬೇಗ ಸಾಫ್ಟ್ ಆಕತಿ. ಒಂದು ವೇಳೆ ನಿಮ್ಗೆ ಇದಕ್ಕಿಂತಲೂ ಲಘು ಆಗ್ಬೇಕಂತಂದ್ರೆ ನೀವು ತುರಿಮಣಿಗೆ ಹಾಕಿ ತುರಿದ್ರೆ ಲಘುನ ಸಾಫ್ಟ್ ಆಗುತ್ತೆ.
ಮತ್ತು ಈ ಸಾಂಬಾರು ಅನ್ನ, ಚಪಾತಿ, ರೊಟ್ಟಿ ಮತ್ತು ಪೂರಿ, ದೋಸೆಗೂ ಮಸ್ತಾಗಿರ್ತೈತಿ ಈ ಒಂದು ಸಾಂಬಾರು. ಒಂದು ಸಲ ಟ್ರೈ ಮಾಡಿರಿ ಅಂದ್ರೆ ನಿಮ್ಗೆ ಗೊತ್ತಾಕತಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಅದ್ರ ಜೊತೆಗೆ ಟ್ರೈ ಮಾಡಿರಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಸೇರಿಸ್ತೀನಿ ರೀ. ಬೆಲ್ಲ ಒಂದು ಸ್ವಲ್ಪ ಹಾಕ್ತೀನಿ. ಜಾಸ್ತಿ ಬೇಕಂದ್ರೂ ನೀವು ಸೇರಿಸ್ಬೋದು. ಅಂದ್ರೆ ಹುಳಿ, ಉಪ್ಪು, ಖಾರ ಎಲ್ಲನೂ ಬ್ಯಾಲೆನ್ಸ್ ಮಾಡ್ತೈತಿ ಬೆಲ್ಲ. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕೀನಿ. ಟೊಮೆಟೊ ಸಾರೆಲ್ಲ ಹಾಗಾಗಿ ನಾನಿಲ್ಲಿ ಬೆಲ್ಲ ಹಾಕೀನಿ. ಹಂಗೆ ಒಂದು ಗ್ಲಾಸ್ ನೀರು ಹಾಕೀನಿ ನೋಡಿರಿ. ಒಂದು ಗ್ಲಾಸ್ ನೀರು ಹಾಕಿನೆಲ್ಲ ಈಗ ಚಂದಂಗೆ ಇದನ್ನು ಕುದಿಸ್ಬೇಕು ನೋಡಿರಿ. ಚಂದಂಗೆ ಒಂದು ಸಲ ಕುದೀತಂದ್ರೆ ಇದಕ್ಕಿಂತಲೂ ಸ್ವಲ್ಪ ಗಟ್ಟಿನೂ ಆಕತಿ ಮತ್ತು ಸಾಂಬಾರಿಗೆ ಮಸ್ತ್ ಹದ ಬರ್ತೈತಿ. ಚಂದಂಗೆ ಸಾಂಬಾರು ಕುದಿಬೇಕು. ಈ ಸಾಂಬಾರು ಚಂದಂಗೆ ಕುದ್ದಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಟ್ಟೀನಿ ರೀ. ಅದನ್ನು ಇದಕ್ಕೆ ಹಾಕಿ ಮುಚ್ಚಿ ಇಡ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿದ ಮೇಲೆ ಸ್ವಲ್ಪ ಕುದಿಸ್ಬೇಕು, ಅಂದ್ರೆ ಒಳ್ಳೆ ಪರಿಮಳ ಬರ್ತೈತಿ. ಹಾಗಾಗಿ ಕೊತ್ತಂಬರಿ ಇದ್ರೆ ಹಾಕ್ಬೋದು, ಇಲ್ಲಂದ್ರೆ ಸ್ಕಿಪ್ ಮಾಡ್ಬೋದು. ಹಾಕಲಿಲ್ಲ ಅಂದ್ರೂ ಚಲೋನ ಆಕತ್ತೆ ಸಾಂಬಾರು. ಈಗ ನೋಡಿರಿ, ಸಾಂಬಾರು ರೆಡಿ ಆಗೈತಿ. ನಾ ಈ ಒಂದು ಸಾಂಬಾರನ್ನು ಅನ್ನದ ಜೊತೆ ಮತ್ತು ಚಪಾತಿ ಜೊತೆ ಮಾಡೀನಿ. ಟೊಮೆಟೊ ಅಂತೂ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬೆಂದ್ಬಿಟ್ಟವು. ಬಾಯೊಳಗಿಟ್ರೆ ಕರಗಿ ಹೋಕ್ಕವು, ಹಂಗೆ ಟೊಮೆಟೊ ಆಗೈತಿ. ಈ ಟೊಮೆಟೊನ ನೀವು ಸ್ಮ್ಯಾಶ್ ಕೂಡ ಮಾಡ್ಬೋದು, ಅಥವಾ ಇನ್ನು ಹೆಂಗೆ ಬಿಟ್ಟು ನೋಡಿರಿ ಇದೇ ಥರನೂ ಬಿಡ್ಬೋದು. ನಾನಿಲ್ಲಿ ಪೂರ್ತಿಯಾಗಿ ಸ್ಮ್ಯಾಶ್ ಮಾಡಿಲ್ಲ. ಬಾಯಿಗೆ ಇದು ಟೊಮೆಟೊ ಸಿಗ್ತಾಯಿದ್ರೆ ತುಂಬ ಖುಷಿ ಆಕತ್ತೆ ತಿನ್ನೋಕೆ. ಹಾಗಾಗಿ ಆ ಟೊಮೆಟೊನ ಹಾಗೆ ಬಿಟ್ಟೀನಿ. ಈ ಒಂದು ಸಾಂಬಾರಿಗೆ ಯಾವುದಾದ್ರೂ ತರಕಾರಿ ನಿಮ್ಗೆ ಇಷ್ಟ ಆಗಿರೋದನ್ನು ಬೇಯಿಸಿ ಕೂಡ ಹಾಕ್ಬೋದು, ಅಥವಾ ಹಿಂಗನೂ ಮಾಡ್ಬೋದು. ಉಪ್ಪು, ಖಾರ, ಹುಳಿ ಇಷ್ಟಪಡುವವರು ಈ ಥರ ಒಂದು ಸಾಂಬಾರು ಮಾಡಿ ತಿನ್ನಿರಿ, ಮಸ್ತಾಗಿರ್ತೈತಿ ಊಟದೊಳಗೆ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಮರೀದೆ. ಮತ್ತು ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ತೊಗೊಂಡು ಬರ್ತೀನಿ.